Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಒಂದು ಬ್ರೈಡಲ್ ಡಿಸೈನನ್ನು ಮಾಡಿ ತೋರಿಸ್ತಿದ್ದೀನಿ. ಈಗ ನೋಡ್ತಿರ್ಬೋದು ಇದನ್ನು ನಾನು ಹೇಗೆ ಮಾಡಿದೆ. ಇದು ಒಂದೇ ವಿಡಿಯೋದಲ್ಲಿ ಆರರಿಂದ ಏಳು ಅದಕ್ಕಿಂತ ಹೆಚ್ಚಿನ ಡಿಸೈನ್ಸನ್ನು ನೀವು ಜೊತೆಗೆ ಬೇಸಿಕ್ಸನ್ನು ಕಲಿಬೋದು ಅಂತ ಹೇಳ್ತಾ ಕೊನೆಗೆ ಇದಕ್ಕೆ ನಾನು ಎಷ್ಟು ಚಾರ್ಜನ್ನು ಮಾಡ್ತೀನಿ ಅಂತಲೂ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಆದಷ್ಟು ಎಲ್ಲ ಎಲ್ ಯಾರಿಗೆಲ್ಲ ಆರಿ ವರ್ಕ್ ಕಲಿಬೇಕು ಅನ್ನುವಂಥ ಇಂಟ್ರೆಸ್ಟ್ ಇದೆ, ಮಿಸ್ ಮಾಡದೆ ಈ ಥರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂತೆ ನೋಡಿ. ನಿಮಗೂ ಕೆಲವು ಕಡೆಗೆ ಸಿಗ್ಬೋದು ಆರಿ ವರ್ಕು, ಅದರಲ್ಲಿ ಇಷ್ಟು ಡೀಟೇಲಾಗಿ ನಿಮಗೆ ಹೇಳ್ಕೊಡ ಹೇಳ್ಕೊಡಲ್ಲ ಅವರು. ಅದರಿಂದ ಎಲ್ಲಿ ಹೇಳ್ಕೊಡ್ತಾರೆ ನೋಡಿ, ಅಲ್ಲಿ ಆರಾಮಾಗಿ ಕಲಿಯೋದಕ್ಕೆ ನಿಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಎಷ್ಟು ಒಂದು ಆರು ಏಳು ಬೇಸಿಕ್ಸ್ ಎಲ್ಲ ಇದರಲ್ಲಿ ಸಿಗುತ್ತೆ. ಇದನ್ನು ಟ್ರೇಸ್ ಮಾಡಿರುವಂಥ ವೀಡಿಯೋನೇ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ ನಾನು. ಇದು ಇದ್ರ ಈಗ ಇದ್ರ ವರ್ಕ್ ಮಾಡುವಂಥ ವೀಡಿಯೋ ಇರುತ್ತೆ. ಮುಂದಿನ ವೀಡಿಯೋದಲ್ಲಿ ಈ ಬ್ಲೌಸನ್ನು ನಾನು ಹೇಗೆ ಸ್ಟಿಚ್ ಮಾಡಿದ್ದೀನಿ, ಅದು ಸ್ಟಿಚ್ ಆದಮೇಲೆ ಬ್ಲೌಸ್ ಹೇಗೆ ಕಾಣಿಸುತ್ತೆ ಅಂತ ಮುಂದಿನ ವೀಡಿಯೋದಲ್ಲಿರುತ್ತೆ. ಈಗ ನೀವು ಸ್ಟಿಚ್ ನೋಡ್ತಾ ಇರುವಂಥದ್ದು ಇದು ಲಂಗದ ಮೇಲಿನ ಬ್ಲೌಸು. ಈಗಾಗಲೇ ಹೇಳ್ದಂಗೆ ಲಂಗದ ಮೇಲಿನ ಬ್ಲೌಸ್ಗೆ ನಾವು ಆ ಬ್ಲೌಸ್ ಲೆಂತು ನೀವು ಇಮ್ಯಾಜ್ ಮಾಡ್ಕೊಳ್ಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಲಂಗದ ಮೇಲಿನ ಬ್ಲೌಸ್ ಅಂತಂದಮೇಲೆ ಅದು ಕೆಳಗಡೆ ಬರುತ್ತೆ ನೋಡಿ, ಫ್ರಂಟಲ್ಲಿ ಲೆಂತ್ ಬರುತ್ತೆ. ಲೆಂತಲ್ಲಿಂದ ಕೆಳಗಡೆಯಿಂದ ಮೂರು ಇಂಚು ಬಿಟ್ಟಿರ್ತೀವಿ. ಬಿಟ್ಟು ಬರುವಂಥ ಜಾಗಕ್ಕೆ ನಾನು ವರ್ಕ್ ಮಾಡ್ತಿದ್ದೀನಿ. ಆ ಮೂರು ಇಂಚಿಗೆ ಏನು ಮಾಡ್ತೀರಾ ಅಂತಂದರೆ ಅಲ್ಲಿಗೆ ಫ್ರಿಲ್ಸ್ ಬರುತ್ತೆ. ಈಗ ಟ್ರೆಂಡಲ್ಲಿರುವಂಥ ಬ್ಲೌಸ್ದು ಆ ಥರದಲ್ಲಿ ಅದ್ರ ಮೇಲ್ಗಡೆ ಬರುವಂಥ ಜಾಗದಲ್ಲಿ ನಾನು ಈ ಬ್ರೈಡಲ್ ವರ್ಕನ್ನು ಮಾಡ್ತಾ ಇರುವಂಥದ್ದು. ಈಗ ನೋಡ್ತಾ ಇದ್ದೀರಾ, ಇದು ಚೈನ್ ಸ್ಟಿಚ್ಚನ್ನು ಮಾಡ್ತಿದ್ದೀನಿ. ಚೈನ್ ಸ್ಟಿಚ್ ಆದ ನಂತರ ದಪ್ಪದಲ್ಲಿ ಬೀಡ್ ಸ್ಟಿಚ್ಚನ್ನು ಮಾಡ್ತಿದ್ದೀನಿ. ತುಂಬ ಈಸಿಯಾಗಿ ಕಲಿಯುವಂಥ ಈ ಬೇಸಿಕ್ಸ್ ಇವೆಲ್ಲ. ಎಲ್ಲ ಬೇಸಿಕ್ಕನ್ನು ಯೂಸ್ ಮಾಡ್ಕೊಂಡು ನಾನು ಇಲ್ಲೊಂದು ಬ್ರೈಡಲ್ ಡಿಸೈನನ್ನು ಮಾಡಿರುವಂಥದ್ದು. ಅದಕ್ಕೋಸ್ಕರ ನೀವು ಯಾವುದೇ ವೀಡಿಯೋನ ನೋಡಿದ್ರೂ ಅದು ಫುಲ್ ವೀಡಿಯೋನ ನೋಡಬೇಕಾಗತ್ತೆ. ಈಗ ಬೇ ಚೈನ್ ಸ್ಟಿಚ್ ಒಂದು ಬೇಸಿಕ್ ಆದರೆ ಈ ಬೀಡ್ಸನ್ನು ಆ್ಯಡ್ ಮಾಡುವಂಥದ್ದು ಇನ್ನೊಂದು ಬೇಸಿಕ್ಕು. ನೀವು ಇದೆಲ್ಲ ಪ್ರತಿಯೊಂದನ್ನು ಪ್ರತಿದಿನ ಪ್ರಾಕ್ಟೀಸ್ ಮಾಡಬೇಕು. ಇದು ಇವತ್ತು ನೋಡಿಬಿಟ್ಟು ನೀವು ಇನ್ನೊಂದು ವರ್ಷಕ್ಕೆ ನಾನು ಕಲಿತೀನಿ ಕಲಿತೀನಿ ಅಂತ ಬಾಯಲ್ಲಿ ಹೇಳಿ ಸುಮ್ಮನೆ ಇದ್ದುಬಿಟ್ರೆ ಅದು ನಿಮಗೆ ಬರೋದಿಲ್ಲ. ನೀವು ಪ್ರತಿದಿನ ಪ್ರತಿದಿನ ಶ್ರಮ ಇರಬೇಕು. ಯಾವುದೇ ಒಂದು ವಿದ್ಯೆ ಕಲಿಬೇಕಾದ್ರೂ ಅದಕ್ಕೆ ಹಿಂದಿಂದನೇ ಪ್ರಾಕ್ಟೀಸ್ ಬೇಕಾಗತ್ತೆ. ನೀವು ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಇಡೀ ಸಂಜೆವರೆಗೂ ಮಾಡ್ಕೊಂಡು ಅದ್ರ ಮೇಲೆ ಬೇಜಾರು ಮಾಡ್ಕೊಂಡು ಇದು ನನ್ನ ಕೈಲಿ ಆಗಲ್ಲ ಅಂತ ಎದ್ದೇಳೋದಲ್ಲ. ನಿಮಗೆ ಎಷ್ಟು ಪ್ರೀತಿಯಿಂದ ಎಷ್ಟೊತ್ತು ಒಂದು ಅರ್ಧ ಗಂಟೆ, ಈಗ ಓದೋ ಮಕ್ಕಳನ್ನೇ ತಗೊಳ್ಳಿ, ಸಂಜೆವರೆಗೂ ಬೆಳಿಗ್ಗೆ ಬುಕ್ಕನ್ನು ಕೊಟ್ಟು ಸಂಜೆವರೆಗೂ ನೀನು ಬುಕ್ಕನ್ನು ಓದು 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 ಅಂತಂದಾಗ ಆ ಮಕ್ಕಳಿಗೆ ಬೇಜಾರಾಗಿ ಆ ಓದಿರುವಷ್ಟನ್ನು ಮರೆತು ಪುನಃ ಅದನ್ನು ಓದೋದಕ್ಕೆ ಇಂಟ್ರೆಸ್ಟನ್ನು ಕಳ್ಕೊತಾರೆ. ಆ ರೀತಿ ನೀವು ಪ್ರೀತಿಯಿಂದ ಇಂಟ್ರೆಸ್ಟಿಂದ ನೀವು ಒಂದು ಅರ್ಧ ಗಂಟೆ ಪ್ರಾಕ್ಟೀಸ್ ಮಾಡಿ ಒಂದು ದಿನದಲ್ಲಿ ಸಾಕು. ಯಾಕೆಂದರೆ ನಿಮಗೆ ಎಷ್ಟು ಇಂಟ್ರೆಸ್ಟ್ ಇದೆ ಅರ್ಧ ಗಂಟೆಲೇ ಕಲ್ತಿರ್ತೀರ. ನೀವು ಇಂಟ್ರೆಸ್ಟ್ ಇಲ್ಲದಂತೆ ಇಡೀ ದಿನ ಕೂತ್ಕೊಂಡು ನಾವು ಅದೇ ಏನು ಹೇಳ್ತಾರೆ ಅಂದರೆ ನೋಡೋರಿಗೆ ನನ್ನ ಮ ನಾ ನಮ್ಮ ಹುಡುಗಿ ವರ್ಕ್ ಮಾಡ್ತಿದೆ ಕಲಿತಿದೆ ಅನ್ನಬೇಕು, ಇಲ್ಲಾಂದರೆ ಓದೋ ಮಕ್ಕಳಾದರೆ ನಮ್ಮ ಹುಡುಗರು ಓದ್ತಿದ್ದಾವೆ ಅನ್ನಬೇಕು. ಆ ರೀತಿ ನೋಡ್ತಾ ಕೂತಿರ್ತಾರೆ ಅಷ್ಟೇ ಬಿಟ್ಟರೆ ಅಲ್ಲೇನು ಕೆಲಸಗಳಾಗಲ್ಲ. ಈಗ ನೋಡ್ತಾ ಇದ್ದೀರಾ, ಕೆಳಗೆ ಬೀಡ್ಸ್ ಆಯಿತು. ಈಗ ಮಾಡ್ತಾ ಇರುವಂಥದ್ದು ಪೇಸ್ಟ್ ಮಾಡ್ತಿದ್ದೀನಿ, ಮೂರನೇ ಡಿಸೈನ್. ಈ ಪೇಸ್ಟ್ ಮಾಡಬೇಕಾದ್ರೂ ಕರೆಕ್ಟಾಗಿ ನಾವು ಎಲ್ಲಿಗೆ ಪೇಸ್ಟ್ ಮಾಡಬೇಕಾಗತ್ತೆ, ಯಾವ ಜಾಗದಲ್ಲಿ ಸ್ಟಿಚ್ ಮಾಡಬೇಕಾಗತ್ತೆ ಅಂತೆಲ್ಲ ನಾವು ತಿಳ್ಕೊಬೇಕಾಗತ್ತೆ. ಇಂಥ ಟೈಮಲ್ಲಿ ನಮ್ಗೆ ಎಲ್ಲಿಗೆಲ್ಲ ಕುಂದನ್ಸನ್ನು ಪೇಸ್ಟ್ ಮಾಡಬೇಕು, ಆ ಕುಂದನ್ಸ್ ಜಾಗಕ್ಕೆಲ್ಲ ನಾವು ಒಂದೊಂದು ಸ್ವಲ್ಪ ಸ್ವಲ್ಪ ಗಮ್ಮನ್ನು ಹಾಕ್ಕೊಂಡು ಬರಬೇಕಾಗತ್ತೆ. ಸುತ್ತ ನಾವು ಎಲ್ಲಿ ಪೇಸ್ಟ್ ಮಾಡ್ತೀವಿ ನೋಡಿ, ಎಲ್ಲ ಕಡೆಯೂ ಅಲ್ಲ, ನಾವು ನಮಗೆ ಒಂದು ಡ್ರಾಯಿಂಗ್ ಒಂದು ಚಿತ್ರನ ಏನು ನಾವು ವರ್ಕ್ ಮಾಡೋದಕ್ಕೆ ಬಿಡ್ತೀವಿ ನೋಡಿ, ಆ ಚಿತ್ರನ ಹಾಕುವಷ್ಟರಲ್ಲೇ ನಮಗೆ ಒಂದು ಮೈಂಡಲ್ಲಿ ಡಿಸೈನ್ ನಮಗೆ ಇರುತ್ತೆ. ಯಾಕೆ ಅಂತಂದರೆ ಇದು ಈಗಾಗಲೇ ನಮಗೆ ಈ ಈ ಡಿಸೈನ್ ನಾವು ಹೀಗೇ ಬರಬೇಕು ಮತ್ತು ಇದೇ ಇದೇ ರೀತಿ ಫಿನಿಶಿಂಗ್ ಬರಬೇಕು ಅನ್ನುವಂಥದ್ದು ನಮ್ಮ ಮೈಂಡಲ್ಲಿರುತ್ತೆ. ಆ ರೀತಿ ಆ ಆ ಜಾಗಕ್ಕೆ ಆ ಆ ಜಾಗಕ್ಕೆ ಈ ಡಿಸೈನ್ ಬಂದು ಗಂಡು ಬೇರುಂಡನ ನಾನು ಡಿಸೈನ್ ಮಾಡ್ತಾ ಇರುವಂಥದ್ದು. ಇದ ಇದನ್ನು ಟ್ರೇಸ್ ಮಾಡ್ಕೊಂಡಿದ್ದೀನಿ. ಈಗ ಇದು ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಪೇಸ್ಟ್ ಮಾಡಿದ್ದೀನಿ. ಇದು ಮೂರನೇದಾಯಿತು. ನಾಲ್ಕನೇ ಡಿಸೈನ್ ಬಂದು ನಾನು ಶುಗರ್ ಬೀಡ್ಸನ್ನು ಇದರಲ್ಲೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಎರಡಕ್ಕೊಂದ್ಸತಿ ಮೂರಕ್ಕೊಂದ್ಸತಿ ಲಾಕ್ ಮಾಡ್ಕೊಳ್ಳೋದು. ಇದು ಏನು ನಾವು ಪೇಸ್ಟ್ ಮಾಡಿದ್ದೀವಲ್ಲ ಅದಷ್ಟಕ್ಕೂ ಈ ಡಿಸೈನನ್ನು ನಾವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದಿಷ್ಟು ಡಿಸೈನ್ ಆ್ಯಡ್ ಆದ ನಂತರ ನಾವು ನೆಕ್ಸ್ಟ್ ಡಿಸೈನ್ಗೆ ಹೋಗ್ಬೇಕಾಗತ್ತೆ. ನಾವಿನ್ನು ನೆಕ್ಸ್ಟ್ ಬೇಸಿಕ್ ಏನನ್ನು ಮಾ ಉಪಯೋಗಿಸ್ಕೊಂಡು ನಾವು ಡಿಸೈನನ್ನು ಮಾಡ್ತಿದ್ದೀವಿ ಅಂತ ಈಗ ನೋಡಿ, ಎಲ್ಲದಕ್ಕೂ ಪ್ರತಿಯೊಂದು ಕುಂದನ್ಸ್ಗೂ ನಾನು ಇದನ್ನು ಹಾಕಿದ್ದೀನಿ ಶುಗರ್ ಬೀಡ್ಸ್. ಅದರಲ್ಲೂ ಆ್ಯಂಟಿಕ್ ಆ್ಯಂಟಿಕ್ ಶುಗರ್ ಬೀಡ್ಸನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬಾ ಎಲಿಗೆಂಟಾಗಿ ಕಾಣುವಂಥ ಡಿಸೈನ್ ಇದು. ಏನು ಹೇಳ್ತೀವಿ ಅದು ಗೋಲ್ಡ್ ಬೀಡ್ಸ್ಗೆ, ಗೋಲ್ಡ್ ಕುಂದನ್ ಸಾರಿ ಕುಂದನ್ಗೆ ಇದು ಆ್ಯಂಟಿಕ್ಕು ಶುಗರ್ ಬೀಡ್ಸನ್ನು ಆ್ಯಡ್ ಮಾಡ್ತಿರ್ತೀನಿ. ಇದು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂಥೇಳಿ. ಅದಷ್ಟಕ್ಕೂ ನಾವು ಆ್ಯಂಟಿಕ್ ಶುಗರ್ ಬೀಡನ್ನು ನಾನು ಸ್ಟಿಚ್ ಮಾಡ್ತಾ ಇರುವಂಥದ್ದು. ಪ್ರತಿಯೊಂದು ಸ್ಟಿಚ್ಚೆ, ಆ ಕುಂದನ್ಸ್ ಒಂದು ಬಿಟ್ಟರೆ ಇನ್ನು ಮಿಕ್ಕುದು ಬರುವಂಥದ್ದೆಲ್ಲ ಸ್ಟಿಚ್ಚೆ. ಇದಿಷ್ಟು ನೋಡಿ ಎಲ್ಲ ಆಯಿತು. ಈಗ ನೆಕ್ಸ್ಟು ಬೇಸಿಕ್ ಹೋಗೋಣ. ಈಗ ಏನು ಮಾಡಬೇಕು, ನಾವು ಅಲ್ಲಿ ರೆಕ್ಕೆಗಳು ಗರಿಗಳನ್ನು ಬಿಡಬೇಕು ನೋಡಿ. ಅದಕ್ಕೆ ಅದಕ್ಕೆಲ್ಲ ಪೈಪಿಂಗ್ ಥ್ರೆಡ್ ಬರುತ್ತಲ್ಲ, ಅದನ್ನು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಇದು ಒಂದು ಮೆಥಡು ನಿಮಗೆ. ಪೇಸ್ಟ್ ಮಾಡ್ಕೊಂಡಾಗ ನಮಗೆ ಎಂಬೋಸ್ಡ್ ಸ್ಟಿಚ್ ಅಂತ ಹೇಳ್ತೀವಿ ನೋಡಿ, ಅದನ್ನು ಇಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಎಂಬೋಸ್ಡ್ ಸ್ಟಿಚ್ ಅಂತಂದರೆ ಉಬ್ಬುಗೆ ಉಬ್ಬು ರೀತಿ ಬಂದಿರುತ್ತೆ. ಈಗ ಫ್ಲಾಟಾಗಿ ಲೋಡ್ ಸ್ಟಿಚ್ ಮಾಡೋದೇ ಬೇರೆ, ಎಂಬೋಸ್ಡ್ ಲೋಡ್ ಸ್ಟಿಚ್ ಮಾಡೋದೇ ಬೇರೆ. ಅದನ್ನು ಈ ರೀತಿ ಮಾಡ್ಕೋಬೇಕು. ಅದಕ್ಕೆ ಇದು ಮೆಥಡು ಐದನೇದು ಅಂತಲೇ ಹೇಳ್ಬೋದು. ಐದನೇದ್ರಲ್ಲಿ ನಾವು ಏನು ತಿಳ್ಕೊತಾ ಇದ್ದೀವಿ, ಪೈಪಿಂಗ್ ಥ್ರೆಡ್ಡನ್ನು ಯಾವ ರೀತಿ ಪೇಸ್ಟ್ ಮಾಡ್ಕೋಬೇಕು, ಯಾವ್ಯಾವ ಜಾಗದಲ್ಲಿ ಪೇಸ್ಟ್ ಮಾಡ್ಕೋಬೇಕು ಅಂತ. ಈಗ ನಾನು ಏನು ಮಾಡ್ತಿದ್ದೀನಿ, ಶುಗರ್ ಬೀಡ್ ಹಾಕಿದ್ನಲ್ಲ ಅಲ್ಲಿಗೆಲ್ಲ ನಾನು ಫೈನಲ್ ಫಿನಿಶಿಂಗ್ ಟಚ್ ಏನಂತಂದರೆ ಚೈನ್ ಸ್ಟಿಚ್ಚಲ್ಲಿ ನಾನು ಅದಕ್ಕೆ ಫಿನಿಶಿಂಗನ್ನು ಕೊಡ್ತಿದ್ದೀನಿ. ಫಸ್ಟು ಕುಂದನನ್ನು ಪೇಸ್ಟ್ ಮಾಡಿದೆ. ಆ ಕುಂದನ್ ಪೇಸ್ಟ್ಗೆ ಸುತ್ತ ನಾನು ಔಟ್ಲೈನಾಗಿ ಶುಗರ್ ಬೀಡನ್ನು ಕೊಟ್ಟಿದ್ದೀನಿ. ಅದ್ರ ಪಕ್ಕದಲ್ಲಿ ನಾನು ಅದಕ್ಕೆ ಫಿನಿಶಿಂಗಾಗಿ ಏನು ಕೊಟ್ಟಿದ್ದೀನಿ, ಚೈನ್ ಸ್ಟಿಚ್ಚನ್ನು ಜರಿ ಥ್ರೆಡ್ಡಲ್ಲಿ ಹಾಕಿದ್ದೀನಿ. ಈಗ ಮಾಡ್ತಾ ಇರುವಂಥ ಅಷ್ಟೊತ್ತಿಗೆ ನಾವು ಅದು ಮಾಡೋಷ್ಟೊತ್ತಿಗೆ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡಿದಾಗ ಅದ್ರ ಪಾಡಿಗೆ ಅದು ಡ್ರೈ ಆಗ್ತಿರುತ್ತೆ. ಸೈಡಲ್ಲಿ ನಾವೇನು ಡಿಸೈನ್ ಮಾಡ್ಬೋದು ಆ ಡಿಸೈನನ್ನು ಮಾಡ್ಬೋದು. ಇಲ್ಲಿ ಫ್ಲಾಟಾಗಿ ಆರನೇ ಬೇಸಿಕ್ಸ್ ಫ್ಲಾಟಾಗಿ ನಾನು ಒಂದು ಲೋಡ್ ಸ್ಟಿಚ್ಚನ್ನು ಕೊಡ್ತಿದ್ದೀನಿ ಈ ಡಿಸೈನ್ಸ್ಗೆ. ನೋಡಿ, ಈಗ ಬಂತು ಏಳನೇ design basics embossed load stitch. ಈ ಎಂಬೋಸ್ಡ್ ಲೋ ಲೋಡ್ ಸ್ಟಿಚ್ಚನ್ನು ಯಾವ ರೀತಿ ಮಾಡೋದು ಅಂತ ಈಗ ನೀವಿಲ್ಲಿ ನೋಡಿದ್ರೆ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗಿಬಿಡುತ್ತೆ. ನೋಡಿ, ಒಂದು ಪುಟಾಣಿ ಸ್ಟಿಚ್ಚನ್ನು ಹಾಕ್ಕೊಳ್ಳೋದು, ಒಂದು ಲಾಂಗ್ ಸ್ಟಿಚ್, ಲಾಂಗ್ ಸ್ಟಿಚ್ ಪಕ್ಕದಲ್ಲಿ ಇನ್ನೊಂದು ಪುಟಾಣಿ ಸ್ಟಿಚ್ಚು. ಈ ರೀತಿ ಎಲ್ಲನೂ ಪ್ರತಿಯೊಂದು ನಾವು ಎಲ್ಲಿ ಪೈಪಿಂಗ್ ಥ್ರೆಡ್ಡನ್ನು ಆ್ಯಡ್ ಮಾಡ್ಕೊಂಡಿದ್ದೀವಿ ನೋಡಿ, ಅದಷ್ಟು ಜಾಗದಲ್ಲೂ ನಾವು ಇದನ್ನು ಹಾಕ್ಕೋಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಬರ್ತಿದೆ ಅಲ್ವಾ? ಅದಕ್ಕೆ ಹೇಳ್ತಿರೋದು ನಿಮಗೆ, ನಾವಾದರೆ ಹೋಗಿ ಅದನ್ನು ಕ್ಲಾಸಲ್ಲಿ ಕಲ್ತಿದ್ದೀವಿ, ಆದರೆ ನಿಮ್ಗೆ ಆ ರೀತಿ ಇಲ್ಲ. ಪ್ರತಿಯೊಂದು ನಿಮಗೆ ನಿಮ್ಮ ಕೈಯಲ್ಲೇ ಬರುತ್ತೆ. ನೀವು ಅದನ್ನು ಉಪಯೋಗ ಮಾಡ್ಕೊಂಡು ಆರಾಮಾಗಿ ಆರಾಮಾಗಿ ಕಲಿಬೋದು. ಮನೆಯಲ್ಲೇ ಇದ್ಕೊಂಡು ಕಲಿತು ನೀವು ಮನೆಯಿಂದಲೇ ಸಂಪಾದನೆ ಮಾಡ್ಬೋದು ಅಂತಲೇ ನಾನು ಪ್ರತಿದಿನ ನಿಮ್ಗೆ ಹೇಳ್ತಾನೆ ಇರ್ತೀನಿ. ಅದನ್ನು ಸ್ವಲ್ಪ ಮನಸ್ಸಿಗೆ ತಗೊಂಡು ನೀವು ಇದನ್ನು ಸ್ವಲ್ಪ ಪ್ರತಿದಿನ ಒಂದು ಅರ್ಧ ಗಂಟೆಯಷ್ಟು ನೀವು ಟೈಮನ್ನು ಸ್ಪೆಂಡ್ ಮಾಡಿದ್ರೆ ಸಾಕು. ಈಗ ನೋಡಿ, ಆಲ್ಮೋಸ್ಟ್ ಇದು ಮುಗೀತಾ ಬಂತು. ಸೇಮ್ ಇದೇ ಮೆಥಡಲ್ಲಿ ಯಾವ್ಯಾವೆಲ್ಲ ಜಾಗದಲ್ಲಿ ನಾನು ಪೈಪಿಂಗ್ ಥ್ರೆಡನ್ನು ಹಾಕ್ಕೊಂಡಿದ್ದೀನಿ ನೋಡಿ, ಹಾಕೊಂಡಿರೋ ಅಂಥ ಜಾಗದಲ್ಲೆಲ್ಲ ನಾನು ಎಂಬೋಸ್ಡ್ ಲೋಡ್ ಸ್ಟಿಚ್ಚನ್ನು ಕಲರ್ ಕಾಂಬಿನೇಷನನ್ನು ಉಪಯೋಗಿಸ್ಕೊಂಡು ನಾನು ಮಾಡಿದ್ದೀನಿ. ಈಗ ಒಂದು ಒಂದು ಏಯ್ಟಿ ಪರ್ಸೆಂಟಷ್ಟು ಗಂಡು ಬೇರಂಡದ ಡಿಸೈನು ಕಾಣ್ತಿದೆ ನಿಮಗೆ, ನೋಡ್ಬೋದು ಡಿಸೈನ್ ಮಾಡಿರೋದ್ರಲ್ಲಿ. ಈಗ ಇನ್ನು ಮಿಕ್ಕ ಜಾಗಕ್ಕೆ ನಾವು ಏನು ಡಿಸೈನ್ ಮಾಡ್ಬೋದು, ಬೇಸಿಕ್ಸ್ ಈಗಾಗಲೇ ಏಳು ಡಿಸೈನನ್ನು ಆಯಿತು. ಈಗ ಎಂಟನೇದು ಬೀಡ್ಸ್ ವರ್ಕನ್ನು ಮಾಡ್ತಿದ್ದೀನಿ. ಈ ಗ್ಲಾಸಿ ಟೈಪಲ್ಲಿ ಬರುತ್ತೆ ನೋಡಿ ಕಟ್ಟು ಬೀಡು, ಆ ಕಟ್ಟು ಬೀಡನ್ನು ಉಪಯೋಗಿಸ್ಕೊಂಡು ನಾನು ಎಂಟನೇ ಡಿಸೈನ್ ಅಂತಲೇ ಹೇಳ್ಬೋದು. ಎಂಟನೇ ಡಿಸೈನನ್ನು ನಾನು ಇದರಲ್ಲಿ ಬೇಸಿಕ್ಕನ್ನು ಇದರಲ್ಲಿ ತೋರಿಸ್ಕೊಡ್ತಿದ್ದೀನಿ. ಕಟ್ಟು ಬೀಡಿಂದ ಯಾವ ರೀತಿ ನಾವು ಔಟ್ಲೈನನ್ನು ಕೊಡೋದು, ಎಂಬೋಸ್ಡ್ ಲೋಡ್ ಸ್ಟಿಚ್ಚಿಗೆ ಕಟ್ ಕಟ್ಟು ಬೀಡು, ಗ್ಲಾಸಿ ಕಟ್ಟು ಬೀಡು ಸಿಗತ್ತೆ ನೋಡಿ ನಿಮಗೆ. ಇವೆಲ್ಲ ಏನು ಗೊತ್ತಿರೋರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇದ್ದವ್ರಿಗೆ ಏನಾದರೂ ಇದ್ರ ಬಗ್ಗೆ ತಿಳ್ಕೊಬೇಕು ಅಂತಂದರೆ ಗ್ಲಾಸ್ ಬೀಡ್ ಅಂದರೆ ಏನು, ಶುಗರ್ ಬೀಡ್ ಅಂದ್ರೇನು, ಮತ್ತು ಈ ಗೋಲ್ಡ್ ಬೀಡ್ ಬರುತ್ತೆ ಅದಂದರೆ ಏನು, ಕುಂದನ್ಸ್ ಅಂದರೆ ಏನು ಅಂತೆಲ್ಲ ಏನಾದರೂ ತಿಳ್ಕೋಬೇಕು ಅನ್ನುವಂಥ ಆಸಕ್ತಿ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅವೆಲ್ಲ ಒಂದು ವೀಡಿಯೋ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಸುತ್ತ ಔಟ್ಲೈನ್ ಕೊಡ್ತಾ ಇರುವಂಥ ಕಟ್ಟು ಬೀಡು ಏನಿದೆ ಗ್ಲಾಸಿ ಲುಕ್ಕನ್ನು ಕೊಡುತ್ತೆ, ತುಂಬಾ ಶೈನ್ ಹೊಡೆಯುತ್ತೆ ಫ್ರೆಂಡ್ಸ್, ತುಂಬಾ ಶೈನಿಂಗ್ ಕೊಡುತ್ತೆ. ಮಧ್ಯದಲ್ಲಿ ಥ್ರೆಡ್ ಬಂದು ಆ ಕಡೆ ಈ ಕಡೆ ಔಟ್ಲೈನು ನಿಮಗೆ ಗ್ಲಾಸಿ ಕಟ್ಬೀಡ್ ಬಂದಿರೋದ್ರಿಂದ ಅದ್ರ ಲುಕ್ಕೇ ಚೇಂಜು. ಪುನಃ ಕೆಳಗಡೆ ಕುಂದನ್ಸ್ ಹತ್ರ ಶ ಆ್ಯಂಟಿಕ್ ಬೀಡ್ ಕೊಟ್ಟಿರುವಂಥದ್ದು ಇದಕ್ಕೆ ತುಂಬಾ ಹೈಲೈಟ್ ಆಗುತ್ತೆ. ನಾವು ಯಾವ ಡಿಸೈನ್ಗೆ ಯಾವ ರೀತಿ ಹೈಲೈಟನ್ನು ಮಾಡ್ಕೋಬೇಕು ಅನ್ನುವಂಥದ್ದನ್ನು ಅದನ್ನೇ ಹೇಳೋದು ಕ್ರಿಯೇಟಿವಿಟಿ ಅಂತ. ನೀವು ಒಂದು ಡಿಸೈನನ್ನು ಬರೆದ್ರಿ ಅಂತ ಬರೀತಾ ಇದ್ದೀರಾ ಅಂತಂದರೆ ಆ ಡಿಸೈನ್ಗೆ ಯಾವೆಲ್ಲ ಡಿಸೈನ್ನ ನೀವು ಯಾವ ಬೀಡ್ಸ್ ಹಾಕಬೇಕಾ, ಕುಂದನ್ಸ್ ಹಾಕಬೇಕಾ, ಅಥವಾ ಅದಕ್ಕೆ ಥ್ರೆಡ್ಡಿಂದ ವರ್ಕ್ ಮಾಡಬೇಕಾ ಅನ್ನುವಂಥದ್ದನ್ನೆಲ್ಲ ತಿಳ್ಕೊಂಡಿರ್ಬೇಕಾಗತ್ತೆ. ಈಗ ನೋಡಿ, ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಇದು ಆಗ್ತಾ ಬಂದಿದೆ. ಈಗ ಒಂದು ಎಂಟನೇ ಇದು ಇದು ಗ್ಲಾಸಿ ಕಟ್ಬೀಡಿಂದನೇ ಡಿಸೈನ್ ಮಾಡ್ತಾ ಇರುವಂಥದ್ದು. ಇದಾದ ನಂತರ ಮಿಕ್ಕ ಏನು ಜಾಗ ಇರುತ್ತೆ ನೋಡಿ, ಆಲ್ಮೋಸ್ಟ್ ಮುಗಿದಿದೆ. ಈ ರೆಕ್ಕೆಗಳ ಹತ್ರ ಮಾತ್ರ ಸ್ಪೇಸ್ ಇದೆ. ಇಲ್ಲಿಗೆ ನಾನು ಮಾಡ್ತಾ ಇರುವಂಥ ಡಿಸೈನ್ ಬಂದು ಫ್ರೆಂಚ್ not. French not ಅಂತೂ ಒಂದು ಅದ್ಭುತ ಡಿಸೈನ್ ಅಂತಲೇ ಹೇಳ್ಬೋದು. ಇದಕ್ಕೆಲ್ಲ ಒಂದು ಫಿನಿಶಿಂಗ್ ಕೊಡಬೇಕಾದ್ರೆ ಅಲ್ಲಿ ಫ್ರೆಂಚ್ not ಹಾಕಲೇಬೇಕು. ತುಂಬಾ ಎಲಿಗೆಂಟಾಗಿ ಕಾಣ್ತಿದೆ. ಈ ಈ ಡಿಸೈನ್ ನಿಮಗೆ ಹೇಗೆ ಅನ್ನಿಸ್ತಿದೆ, ಯಾವ ರೀತಿ ಕಾಣಿಸ್ತಿದೆ ಅಂತ ಖಂಡಿತ ಕಮೆಂಟಲ್ಲಿ ತಿಳಿಸಿ ನನಗೆ. ನಿಮಗೆ ಇಷ್ಟ ಆಯಿತಾ ಅಥವಾ ಇಷ್ಟ ಆಗಲಿಲ್ವಾ ಅಂತ ಹೇಳಿ ನೋಡಿ, ನೀವು ಟ್ರೈ ಮಾಡಿ. ಈ ಕಣ್ಣಿನ ಭಾಗ ಏನಿದೆ ಆ ಕಣ್ಣಿನ ಭಾಗದ ಸುತ್ತ ನಾನು ಅದಕ್ಕೊಂದು ಕುಂದನನ್ನು ಪ್ಲೇಸ್ ಮಾಡಿ ಸುತ್ತ ಮಿಕ್ಕ ಜಾಗಕ್ಕೆಲ್ಲ ನಾನು ಫ್ರೆಂಚ್ ನಾಟನ್ನು ಹಾಕ್ತಿದ್ದೀನಿ. ಆಲ್ಮೋಸ್ಟ್ ಒಂದು ಏಯ್ಟ್ ಒಂದು ಏಯ್ಟಿಂದ ಟೆನ್ ಬೇಸಿಕ್ಸ್ ಇದರಲ್ಲಿ ನೀವು ಕಲಿಬೋದು. ತುಂಬಾ ನೋಡಿ, ಅದು ಲಾಂಗ್ ಫ್ರೆಂಚ್ not, ಇನ್ನೊಂದು ಬೇಸಿಕ್ ಒಂದು ಫ್ರೆಂಚ್ not, ಇದೊಂದು ಲಾಂಗ್ ಫ್ರೆಂಚ್ not. ಏನಕ್ಕೆ ಹಾಕ್ತಿದ್ದೀನಿ ಅಂದರೆ ಅದ್ರ ಮೇಲೆ ರೆಕ್ಕೆ ಕತ್ತಿನ ಮೇಲೆ ಒಂದು ಭಾಗ ಬರುತ್ತೆ ನೋಡಿ, ಅದು ಹೂ ರೀತಿ, ಅದು ಅದಕ್ಕೆ ಲಾಂಗ್ ಫ್ರೆಂಚ್ ನಾಟನ್ನು ಹಾಕ್ತಿದ್ದೀನಿ. ಈಗ ಅದ್ರ ಸ್ಟಮಕ್ ಹೊಟ್ಟೆ ಭಾಗ ಏನು ಬರುತ್ತಲ್ವ ಅಲ್ಲಿಗೆಲ್ಲ ನಾನು ಫ್ರೆಂಚ್ ನಾಟನ್ನು ಹಾಕ್ತಿದ್ದೀನಿ. ಎಲ್ಲಿ ಸ್ಪೇಸ್ ಸ್ಪೇಸ್ ಇದೆ ಆ ಜಾಗಕ್ಕೆಲ್ಲ ನಾನು ಫ್ರೆಂಚ್ ನಾಟನ್ನು ಹಾಕಿ ಅದನ್ನು ಫಿಲ್ ಮಾಡ್ತಿದ್ದೀನಿ. ಆ ಕಡೆ ಈ ಕಡೆ ರೆಕ್ಕೆಗೆಲ್ಲ ಆಲ್ರೆಡಿ ಮಾಡಿದ್ದೀನಿ, ನೀವು ನೋಡ್ಬೋದು. ಈಗ ಹತ್ರದಿಂದ ನೋಡಿ, ಅದ್ರ ನಾನು ಮಾಡಿರುವಂಥ ಎಂಬೋಸ್ಡ್ ಸ್ಟಿಚ್ಚು, ಅದಕ್ಕೆ ಕೊಟ್ಟಿರುವಂಥ ಔಟ್ಲೈನು, ಔಟ್ಲೈನಲ್ಲಿ ಗ್ಲಾಸಿ ಲುಕ್ಕು, ಅದ್ರ ಪಕ್ಕದಲ್ಲಿ ಬಂದು ಜರಿದು ಫಿನಿಶಿಂಗ್ ಕೊಡಬೇಕಲ್ಲ ನಾವು ಲಾಸ್ಟಲ್ಲಿ ಏನು ಒಂದು ಫಿನಿಶಿಂಗ್ ಅಂತ ಬರುತ್ತಲ್ಲ, ಜರಿಯಲ್ಲಿ ನಾವು ಏನು ಹೇಳ್ತಾರೆ ಚೈನ್ ಸ್ಟಿಚ್, ಚೈನ್ ಸ್ಟಿಚ್ಚನ್ನು ಹಾಕಿದ್ದೀನಿ. ಅದೆಲ್ಲ ಯಾವ ರೀತಿ ಮಿಂಚುತ್ತಿದೆ ನೋಡ್ಬೋದು. ಇದು ಆಲ್ಮೋಸ್ಟ್ ಮುಗಿತಾ ಬಂದಿದೆ. ಇದಕ್ಕೆ ರೈಟ್ ಬಂದು ನಾನು ನಾನು ಇದಕ್ಕೆ ಫ್ರಂಟ್ ನೆಕ್ಕಲ್ಲೂ ನಾನು ಡಿಸೈನನ್ನು ಮಾಡಿದ್ದೀನಿ. ಇದು ಫ್ರಂಟ್ ಭಾಗದಲ್ಲಿ ಮಾಡಿರುವಂಥ ಡಿಸೈನು. ಇದಕ್ಕೆ ಬಂದು ನಾನು ಫೋರ್ ತೌಸಂಡನ್ನು ಚಾರ್ಜ್ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ತಿಳಿಸಿ.